Sir, ಎಲ್ಲರೂ ಇಲ್ಲಿ ಕನೆಕ್ಟ್ ಆದರೆ ಹಾರ್ಟ್ ಕನೆಕ್ಟ್ ಆಗಲ್ಲ, ಹಾರ್ಟ್ ಕನೆಕ್ಟ್ ಆದರೆ ಬ್ರೈನು ಕನೆಕ್ಟ್ ಆಗಲ್ಲ. ನೀವು ಎರಡೂ ಕಡೆ ಕನೆಕ್ಟ್ ಆಗಿದ್ರಿ ಎಲ್ರಿಗೂ. ಯಾಕಂದರೆ ಆ ಹುಡುಗಿ ಹೇಳ್ತಾರೆ ನೋಡಿ, ಯಾರು ಎಲಿಮಿನೇಟ್ ಆಗಬೇಕು ಅಂತ ಅಂದರೆ Vinay ಅಂತ ಹೇಳ್ತಾರೆ, ಯಾರು ವಿನ್ ಆಗಬೇಕು ಅಂದರೆ Vinay ಅಂತ ಹೇಳ್ತಾರೆ. ಸೊ ಇಷ್ಟು ಸಾಕಷ್ಟು ಜನ, ಅವರಷ್ಟೇ ಅಲ್ಲ, ಇನ್ನೂ ತುಂಬ ಜನ ಅದೇ ರೀತಿ ಮಾತನಾಡ್ತಾ ಇದ್ರು. ನಿಮಗೆ ಪ್ರೀತಿ. ನಾನು ಸಲಾರ್ ರಿಯಾಕ್ಷನ್ ತೊಗೊಳೋದಕ್ಕೆ ಹೋದಾಗ ಹೇಗಿದೆ ಸಲಾರ್ ಅಂತ ಅಂತ ಅಂದಾಗ ಕೆಲವರು Sangeetha ಔಟ್ ಆಗಲಿ ಅಂತ ಮನೆಗೆ ಕಳಿಸಿ ಅನ್ನೋರು, ಕೆಲವರು ವಿನಯ್ನ ಮನೆಗೆ ಕಳಿಸಿ ಅನ್ನೋರು. ಅಷ್ಟು ಕನೆಕ್ಟ್ ಆಗೋಗ್ಬಿಟ್ಟಿದ್ರಿ ನೀವಿಬ್ರು ಜನಕ್ಕೆ. ಆ ಪ್ರೀತಿಗೆ ಎಲ್ಲ ನಿಮಗೆ ವೋಟ್ ಮಾಡಿರೋರಿಗೆ, ಕನ್ನಡಿಗರಿಗೆ ಏನು ಹೇಳಕ್ಕೆ?
ಫಸ್ಟು ನಾನು ಆಡಿರೋ ಒಂದು ತಪ್ಪು ಮಾತಿಗೆ ಎಷ್ಟು ಜನ ಹೇಟ್ ಮಾಡಿದ್ರೋ ಅವ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ಹೇಟ್ ಮಾಡಿದವರನ್ನೇ ಇವತ್ತು ಹತ್ತರಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವು ಮಾತುಗಳು ಬರುತ್ತೆ, ತಪ್ಪುಗಳಾಗತ್ತೆ, ಆ್ಯಂಡ್ ಅದನ್ನ ಕ್ಷಮಿಸಿ ಇಷ್ಟೊಂದು ಪ್ರೀತಿ ಕೊಟ್ಟಿರೋ
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ ನಲ್ಲಿ ಒಂದು ಮಷೀನ್ ಇಂದ ಎಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಪ್ರತಿಯೊಬ್ಬ ಕನ್ನಡಿಗರಿಗೂ ತುಂಬ ಹೃದಯದಿಂದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರೀ ಕರ್ನಾಟಕದಲ್ಲ, ಇಡೀ ಇಂಡಿಯಾನಲ್ಲಿ, ಬರೀ ಬರೀ ಇಂಡಿಯಾನಲ್ಲ, ನನಗೆ ಶಾಕ್ ಆಗಿದ್ದು ನ್ಯೂಯಾರ್ಕ್ ಟೈಮ್ ಸ್ಕ್ವೇರ್ನಲ್ಲೆಲ್ಲ ನನ್ನ ಫೋಟೋ ಹಾಕಿರೋದು. ಪ್ರತಿಯೊಬ್ಬ ಫ್ಯಾನ್ಗೂ ಯು ಎ ಇಂದ ಮಾತಾಡಿದ್ದಾರೆ, ದುಬೈಯಿಂದ ಮಾತಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ I love you guys, thank you so much ಇಷ್ಟೊಂದು ಪ್ರೀತಿ ಕೊಟ್ಟಿರೋದಕ್ಕೆ. ಈ ಪ್ರೀತಿಗೆ ಎಲ್ಲೂ ಧಕ್ಕೆ ಬರದೇ ಇರೋಂಗೆ ನೋಡ್ಕೊತೀನಿ. ಆ್ಯಂಡ್ ನಿಮ್ಮನ್ನು ಆದಷ್ಟು ಆದಷ್ಟು ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. Thank you so much, love you guys, thank you.
Thank you so much sir, all the best.
Thank you ma'am,
Sandalwood big screen ಮೇಲೆ ನೀವು ಮಿಂಚಬೇಕು, ಅಷ್ಟೇ ಅಲ್ಲ ಪ್ಯಾನ್ ಇಂಡಿಯಾದಲ್ಲೂ ನೀವು ವಿಲನ್ ಆಗಿ ಮಿಂಚಲಿ ಅಂತ ನಾನು ಕೂಡ ಆಶಿಸ್ತೀವಿ.
thank you so much ma'am, means a lot.
Thank you so much, thank you. So ನೋಡಿದ್ರಲ್ಲ, ಇದಿಷ್ಟು Vinay ಅವರ ಸ್ಟ್ರೈಟ್ ಫಾರ್ವರ್ಡ್ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್ ಬೆಂಗಳೂರು.